ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು ನಿನ್ನೆ ಅರಿವಿನಲ್ಲಿ ಇರಬೇಕು, ತಾನು ತಾನಾಗಿರಬೇಕು, ನನ್ನನ್ನೇ ನಾನೇಕೆ ಮರೀತಾ ಇದ್ದೇನೆ, ನಾನು ಮರೆಯದೆ ಅರಿವಿನಲ್ಲಿ ಇರಲಿಕ್ಕೆ ಏನು ಮಾಡಬೇಕು? ಈ ಮನಸ್ಸನ್ನುವಂಥದ್ದು ಒಂದು ಕಡೆ ನಿಲ್ಲಿಸಿ ನಮ್ಮ ಉಸಿರಾಟವನ್ನು ಗಮನಿಸ್ತಾ ನಾವು ನಾವಾಗಿರಬೇಕು. ಹಂಗಿರಬೇಕಾದ್ರೆ ಏನು ಮಾಡಬೇಕು ಅದನ್ನು ಈಗ ಓಶೋ ಅವರು ಹೇಳ್ತಾರೆ. ಅಲ್ಲದೆ ಲಾವೋತ್ಸು ಹೇಳ್ತಾರೆ. ಯಾವ ಚೀನಾದ ಒಬ್ಬ ಮಹಾತ್ಮರು ಲಾವೋತ್ಸು ಹೇಳ್ತಾರೆ ಅಂತ ಓಶೋ ಅವರು ಹೇಳ್ತಾರೆ. ಅವರು ಇದನ್ನು ನಾವು ಯಾವಾಗಲೂ ಅರಿವಿನಲ್ಲಿರಲಿಕ್ಕೆ ಏನು ಮಾಡಬೇಕು, ನಾವು ಪ್ರಜ್ಞೆಯಲ್ಲಿ ಇರಬೇಕಾದ್ರೆ ಏನು ಮಾಡಬೇಕು, ನಾವು ಯಾವ ಸ್ಥಾನದಲ್ಲಿ ನಮ್ಮ ಲಕ್ಷ್ಯ ಇಟ್ಕೊಂಡು ಕೂಡಬೇಕು, ಏನು ದೇವ್ರ ಮೇಲೆ ಲಕ್ಷ್ಯ ಇಡಬೇಕು ಅಥವಾ ಏನು ಗುಡ್ಡ ತಗ್ಗ ದಿನ್ನೆ ಎಲ್ಲ ಗಿಡ ಗಂಪಿ ನದಿ ಇಂಥದ್ರ ಮೇಲೆ ಒಂದು ದೃಷ್ಟಿಯನ್ನು ಊರಿ ನಾವು ಸ್ಥಿರ ಆಗಬೇಕು, ಅಥವಾ ನಾವು ಯಾವುದರಲ್ಲಿ ನಾವು ಅದನ್ನು ಸ್ಥಿರಗೊಳಿಸಬೇಕು, ಅರಿವಿನಲ್ಲಿರಬೇಕು. ಮುಖ್ಯವಾಗಿ ನಮ್ಮ ಲಿಂಗಾಯತರಿಗೆ ಲಿಂಗವನ್ನು ಕೊಟ್ಟರು, ಅರಿವಿನ ಕುರುಹು ಅಂತ ತಿಳ್ಕೊಂಡು ಅದರಲ್ಲಿಯೇ ನಾವು ಎಲ್ಲವನ್ನು ಭಾವಿಸಬಹುದು. ಅದು ಬ್ರಹ್ಮಾಂಡದ ಸ್ವರೂಪ. ಅದು ಅದರಲ್ಲಿ ನಾವು ತದೇಕ ಚಿತ್ತದಿಂದ ದೃಷ್ಟಿಯೋಗವನ್ನು ಮಾಡಬಹುದು. ಅದು ಬ್ರಹ್ಮಾಂಡ, ಅದರೊಳಗೆ ಸಕಲ ಜೀವರಾಶಿಗಳೆಲ್ಲ ಅದರೊಳಗೆ ತುಂಬಿರುವಂಥದ್ದು. ಈ ಎಲ್ಲ ಜಡ ಅಜಡ ಎಲ್ಲವೂ ಅದರೊಳಗೆ ಇರುವಂಥದ್ದು. ಅಂಥ ಸೃಷ್ಟಿ ಮಾಡಿದಂಥ ಪರಮಾತ್ಮ ಎಲ್ಲ ಕಡೆಗೆ ಓತಪ್ರೋತವಾಗಿ ತುಂಬಿರುವಂಥವನು. ಅಂಥ ಪರಮಾತ್ಮನ ಸ್ವರೂಪ ನನ್ನ ಕೈದೊಳಗೆ ಇಟ್ಕೊಂಡಿನಿ. ನಾ ಏನು ಬೇರೆ ಇದ್ದೀನೇನು ಬ್ರಹ್ಮಾಂಡ ಬಿಟ್ಟು? ಇಲ್ಲ, ನಾನು ಅದೇ ಬ್ರಹ್ಮಾಂಡದೊಳಗೆ ಇದ್ದೇನೆ. ಅದಕ್ಕೆ ಅಂಥ ಬ್ರಹ್ಮಾಂಡದೊಳಗಿರುವಂಥ ಈ ಒಂದು ಚೈತನ್ಯ ಸ್ವರೂಪ ಏನಿದೆ ಅಲ್ಲ, ಈ ಚೈತನ್ಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಾವು ನಾವು ನಾವಾಗಿದ್ದು ನಾವು ಅರಿವಿನಲ್ಲಿ ಇರಬೇಕು ಅಂತಂದರೆ ಲಿಂಗದ ಒಂದು ತ್ರಾಟಕ ಯೋಗ ಅಂದರೆ ಅನಿಮಿಷ ದೃಷ್ಟಿ, ಅಂದರೆ ಲಿಂಗದ ಮೇಲೆ ಚಲಿಸದಂಥ ಒಂದು ದೃಷ್ಟಿಯನ್ನಿಟ್ಟು ತದೇಕ ಚಿತ್ತದಿಂದ ಅದಕ್ಕೆ ನೋಡ್ತಾ ಇರಬೇಕು. ಆಮೇಲೆ ಆ ಚಿತ್ತ ನಮ್ಮ ನಾಭಿಯಲ್ಲಿ ನೆಲೆಸಬೇಕು ಅಂತ ಹೇಳ್ತಾರೆ ನೋಡ್ರಿ. ನಾಭಿಯಲ್ಲಿ ನೆಲೆಸಬೇಕು. ನಮ್ಮ ಊರ್ಜೆ ಈ ನಾಭಿ ಅಂದ್ರೇನು, ನಮ್ಮ ಹೊಕ್ಕಳ. ನಾವು ಹುಟ್ಟಿದಾಗಿನಿಂದಲೂ ಕೂಡ ಕಾಯಿಗೆ ತುಂಬಿದ್ದಂತೆ ಆ ಹೊಕ್ಕಳದ ಒಂದು ಹುರಿಯಿಂದಲೇ ನಾವು ತಾಯಿಯಿಂದ ಎಲ್ಲ ಒಂದು ಅನ್ನಪಾನೀಯವನ್ನು ಪಡೆದಿರ್ತೀವಿ. ಅದಕ್ಕೆ ಅಂಥ ಒಂದು ಆ ಹೊಕ್ಕಳ ಏನು ಕೇಂದ್ರ ಬಿಂದು ಇದೆ ನಮ್ಮ ಶರೀರದಲ್ಲಿ, ಅಂಥ ಒಂದು ಕೇಂದ್ರವನ್ನು ನಾವು ಹುಡುಕಿಕೊಂಡು ಅದರಲ್ಲಿ ಸ್ಥಿತವಾಗಿ ನಿಲ್ಲಬೇಕು. ದೃಷ್ಟಿ ಲಿಂಗದಲ್ಲಿ ನಿಲ್ಲಬೇಕು.
ನಮ್ಮ ಒಳಗಿನ ಗಮನ ನಾಭಿಯಲ್ಲಿ ನಿಲ್ಲಬೇಕು. ನಾವು ಪೂಜಾ ಮುಗಿದ ಮೇಲೂ ಕೂಡ ಯಾವಾಗಲೂ ನಾವು ಆ ಹೊಕ್ಕಳದಲ್ಲಿ ಹೋಗಿ ಕೂಡಬೇಕು. ಅಂದ್ರೆ ಏನು ರೀ, ಅದನ್ನು ಗಮನಿಸ್ತಿರ್ಬೇಕು. ಹಿಂಗೆ ಹೊಟ್ಟೆ ಒಳ್ಯಾಕ ಹೊರ್ಯಾಕ ತಗೊಳ್ರಿ, ಆ ಹಂಕಳೆಲ್ಲ ಗೊತ್ತಾಗ್ತದೆ. ಗೊತ್ತಾಯ್ತಾ? ಅಲ್ಲೇ ಅದೇ ಯಾವಾಗಲೂ ನೆನಪಿಸ್ತಾ ಅದೇ ಜಾಗನಾಗ ಶಾಂತ ಸ್ತಬ್ಧವಾಗಿರಬೇಕು. ಹ್ಯಾಂಗೆ ಕಾಂಗ್ರು ಹೋಗಿ ಆ ತಾಯಿ ಹೊಟ್ಟೆ ಕೂಡ್ತದೆ ನೋಡ್ರಿ ಜಿಗದು ಗಪ್ಪನೆ. ಏನಾರೇ ಅವಘಡಗಳು ಬಂದು ಯಾವ್ದಾರೆ ಪ್ರಾಣಿ ಬಂತು ಅಟ್ಯಾಕ್ ಮಾಡ್ಲಿಕ್ಕಂತ ಅಂದ್ರೆ ತಾಯಿ ಒಂದು ಆ ಹೊಟ್ಟೆ ಚೀಲದೊಳಗೆ ಹೋಗಿ ಕಾಂಗ್ರು ಮರಿ ಕುಂತು ಬಿಡ್ತದೆ. ಹಾಗೇ ನಾವು ಕೂಡ ಆ ಹೊಕ್ಕಳಲ್ಲಿ ಹೋಗಿ ಸರ್ಕಂತ ಹೊಕ್ಕಳದಾಗ ಹೋಗಿ ನಿಂತು ಬಿಡಬೇಕು. ಎಂಥ ಸನ್ನಿವೇಶವಾಗಲಿ, ಎಂಥ ಒಂದು ಸಮಸ್ಯೆ ಆಗಲಿ, ದುಃಖದ ಕೆಲವೊಂದು ಸುದ್ದಿಗಳಾಗಲಿ, ಆ ಸುದ್ದಿ ಬಂದು ಮುಟ್ಟುವ ಮುನ್ನವೇ ನಾವು ಹೊಕ್ಕಳಲ್ಲಿ ಹೋಗಿ ಕುಂತಿರಬೇಕು. ಸುದ್ದಿ ಆಮೇಲೆ ತಲೆಗೆ ಮುಟ್ಟಬೇಕು. ಆವಾಗ ನಾವು ಎಷ್ಟು ಸಮರ್ಥವಾಗಿ ಅದನ್ನು ನಿಭಾಯಿಸ್ತೀವಿ, ಅದನ್ನು ನಮ್ಮ ಗಮನಕ್ಕೆ ಬರ್ತದೆ. ಆಮೇಲೆ ಅದನ್ನು ಆ ಹೊಕ್ಕಳಲ್ಲಿ ನಿಂತುಕೊಳ್ಳೇನೆ ಮನುಷ್ಯ ಗಟ್ಟಿಯಾಗಿ ಬಿಡ್ತಾನೆ, ಸ್ಥಿರ ಆಗಿ ಬಿಡ್ತಾನೆ, ಅರಿವಿನಲ್ಲಿ ನಿಂತು ಬಿಡ್ತಾನೆ. ಅವನು ತಾನು ತಾನಾಗಿರ್ತಾನೆ. ಎಲ್ಲ ವಿಷಯಗಳಿಗೆ ಏನು ತಿಳ್ಕೊತಾನವ, ಎಲ್ಲವೂ ಆಗವೆ ಹೋಗವೆ ಬರವೆ, ಯಾರಿಗಾಗಿಲ್ಲ ಜಗದಾಗ, ಎಲ್ಲರಿಗೆ ಆಗಿದ್ದೆ. ಇಂಥ ಒಂದು ಸಾವು ಕೇಡಂದ್ರೇನು, ಸಮುದ್ರದಾಗ ತೆರೆ ಏಳ್ತದ ಮತ್ತು ಮುಣುಗ್ತದ, ಅಲ್ಲಿದೆ ಏಳ್ತದ ಅಲ್ಲೇ ಮುಣುಗ್ತದ. ಹಂಗೆ ನಾವು ಲಿಂಗೋದ್ಭವ ಲಿಂಗೈಕ್ಯ ಆಗ್ತೀವಿ, ಮತ್ತೆ ಏಳ್ತೀವಿ, ಮತ್ತೆ ಮುಣುಗ್ತೀವಿ. ಅದಕ್ಕೆ ಜನ್ಮ ಜನ್ಮಾಂತರಗಳಿಂದ ಇದು ಸಂಪೂರ್ಣವಾಗಿ ಅಂಗಗುಣಗಳಳಿದುಳಿದ ಬಳಿಕ ನಾ ನಿನಗಂಗವಾದೆ ಅಂತ. ಅಂಗಗುಣ ಅಳಿಯುವ ತನಕ, ತಾನು ತಾನಾಗಿರುವ ತನಕ, ತನ್ನ ಚೈತನ್ಯವನ್ನು ಅರ್ಥ ಮಾಡಿಕೊಳ್ಳೋ ತನಕ ಈ ಒಂದು ಜನ್ಮದ ಚಕ್ರ ಇದು ತಿರುಗ್ತಾ ಇರ್ತದೆ. ಅದಕ್ಕಂತಲೇ ಭವಚಕ್ರ ಅಂತ ಕರೆದ್ರು. ಅದಕ್ಕೆ ಭವಚಕ್ರ, ಭವ ಅಂದರೆ ಉದ್ಭವ, ಅಂದರೆ ಭವಿಸು ಅಂದರೆ ಹುಟ್ಟು. ಆ ಹುಟ್ಟನ್ನು ಮೆಟ್ಟಿ ನಿಂತು ಇನ್ನೊಂದು ಸಲ ಹುಟ್ಟದಂಗೆ ನಾವು ಮಾಡ್ಕೊಳ್ಬೇಕು ಅಂತಂದರೆ ಅದಕ್ಕೆ ಮುಕ್ತಿ ಅಂತ ಹೇಳಿದರು. ಆ ಮುಕ್ತಿ ಪಡ್ಕೊಳ್ಬೇಕಂದ್ರೆ ನಮ್ಮ ಒಂದು ಈ ಅಂಗಗುಣಗಳೆಲ್ಲ ಅಳಿದು ಹೋದಾಗ ಈ ಅಂಗ ಇನ್ನೊಂದು ಸಲ ಬರೋದಿಲ್ಲ. ಅದು ಸ್ಥಿರವಾಗಿ ಶಾಶ್ವತವಾಗಿ ಪರಮಾನಂದದಲ್ಲಿ ನೆಲೆ ನಿಂತು ಬಿಡ್ತದೆ, ಪರಮಾತ್ಮನಲ್ಲಿ ಬೆರೆತು ಬಿಡ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಅಂಥ ಒಂದು ಅರಿವನ್ನು ನಾವು ಯಾವಾಗಲೂ ಅರಿವಿನಲ್ಲಿ ಇರ್ಬೇಕಂದ್ರೆ ಹೋಗೋಣ ಹೊಕ್ಕಳದಾಗ ಕೂತ್ಬಿಡೋದು, ಹೋಗೋಣ ಹೊಕ್ಕಳದಾಗ ನಾವು ಗಮನ ಇಟ್ಟು ಬಿಡೋದು. ಹಿಂಗೊಂದು ಕ್ಷಣ ಕಣ್ಣು ಮುಚ್ಚಿ ನೋಡಿರಿ, ಹೊಟ್ಟೆ ಒಳಕ್ಕೆ ಹೊರಕ್ಕೆ ತಗೊಂಡು ಅಲ್ಲಿ ಹೊಕ್ಕಳ ಇರ್ತದಲ್ಲ, ಅದರಾಗೆ ಗಮನ ಇಡೋದು. ನಮ್ಮ ಹೊಕ್ಕಳ ನಮ್ಮ ಹೊಟ್ಟೆ ಶಾಂತಿ ಇತ್ತು ಅಂದ್ರೆ ಉಳ್ದಿದ್ದೆಲ್ಲ ಶರೀರದ ಎಲ್ಲ ಅವಯವಗಳು ಎಲ್ಲ ಸಿಸ್ಟಮ್ಗಳು ವ್ಯವಸ್ಥಿತವಾಗಿರ್ತವೆ ರೀ. ಈಗ ನೋಡಿರಿ, ಏನೋ ಒಂದು ಎದೆ ಹೊಡ್ಕೊಂಡೇವು ಅಂದ್ರೆ ನಮ್ಮ ಗಂಟು ಸರಿದಿರ್ತದೆ, ಹೊಕ್ಕಳದೊಂದು ಕಪ ಕಪ ಹೊಟ್ಟೆ ಕಡೀತದೆ, ಭಾಳ ಎದೆ ಹೊಡೆದ್ರೆ ಕಾಲುಗಳು ಹೋಗ್ತವೆ. ಅಂಥ ಒಂದು ಸಿಸ್ಟಮ್ ಆ ಹೊಟ್ಟೆ ಒಳಗದ. ನೀನು ಹೊಟ್ಟೆ ತಣ್ಣಗಿರ್ಲಪ್ಪ ಅಂತ ಹರಕೆ ಕೊಡ್ತಾರೆ ನೋಡಿರಿ, ಆ ಹೊಟ್ಟೆ ತಣ್ಣಗಿಡಬೇಕು, ಅದು ಶಾಂತವಾಗಿಡಬೇಕು. ಆ ಹೊಕ್ಕಳ ಸ್ಥಿರವಾಗಿ ಇತ್ತು ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತದೆ, ಈ ಒಂದು ರಕ್ತದ ಕ್ರಿಯೆ ಹಾರ್ಟ್ದಲ್ಲಿ ಚೆನ್ನಾಗಿ ನಡೀತದೆ. ಅದಕ್ಕೆ ಅಂಥ ಹೊಕ್ಕಳದಲ್ಲಿ ನಾವು ಹೋಗಿ ನಿಂತು ಸ್ಥಿರವಾದಂಥ ಒಂದು ಅನುಭವ ಮಾಡಬೇಕು, ನೆಮ್ಮದಿಯ ಅನುಭವ ಮಾಡಬೇಕು. ನಾವು ಶಾಂತವಾಗಿದ್ದೀವಿ, ಆರಾಮವಾಗಿದ್ದೀವಿ ಅನ್ನುವಂಥ ಅನುಭವ ಮಾಡಬೇಕು. ಆ ಹೊಕ್ಕಳಲ್ಲಿ ಹೋಗಿ ಕುಂತು ಶಾಂತವಾದಂಥ ಒಂದು ಧ್ಯಾನ ಮಾಡಬೇಕು. ಅಂಥ ಒಂದು ಧ್ಯಾನವನ್ನು ಮಾಡಬೇಕಂತಂದರೆ ನಾವು ಬ್ರಹ್ಮಾಂಡದಲ್ಲಿದ್ದೀವಿ, ಆ ಬ್ರಹ್ಮಾಂಡವೇ ನಮ್ಮ ಕೈದೊಳಗಿದೆ ಅಂತ ಆ ಲಿಂಗದಲ್ಲಿ ದೃಷ್ಟಿ ನೆಟ್ಟು ಒಂದು ಕ್ಷಣ ಆ ದೇವರಿಗೂ ನಮಗೂ ಸಂಬಂಧ ಕಲ್ಪಿಸಿ, ಆಮೇಲೆ ಲಿಂಗದ ಕೈ ತೊಡೆ ಮೇಲೆ ಇಟ್ಟುಕೊಂಡು ಶಾಂತವಾಗಿ ಧ್ಯಾನ ಮಾಡಬೇಕು. ಆ ಪೂಜೆ ಮಾಡಿದಂಥ ಮನುಷ್ಯ ಧ್ಯಾನ ಮಾಡಿದಾಗ ಪೂಜಾ ಪೂರ್ಣ ಆಗ್ತದೆ. ಅದಕ್ಕಂಥ ಪೂಜೆಯಲ್ಲಿ ನಾವು ನೆಲೆಗೊಂಡು ನಮ್ಮ ಹೊಕ್ಕಳದಲ್ಲಿ ಹೋಗಿ ನಿಂತು ಅರಿವಿನ ನೆಲೆ ತಿಳ್ಕೊಂಡು ನಾವು ಶಾಂತವಾಗಿ, ಸ್ತಬ್ಧವಾಗಿ, ನಿಸ್ತರಂಗವಾಗಿ ನಾವು ಅಚಲವಾಗಿ ನಿಲ್ಲಕ್ಕೆ ಕಲ್ತ ಮೇಲೆ ನಮ್ಮ ಒಂದು ಅಸ್ತಿತ್ವವೇ ಬದಲಾಗಿ ಅದು ದೇವನ ಸಾನ್ನಿಧ್ಯದಲ್ಲಿ ಇರ್ತದೆ, ಕೊನೆಗೆ ದೇವನೇ ತಾನಾಗ್ತದೆ ಅಂತ ತಿಳ್ಕೊಂಡು ಮಹಾತ್ಮರು ಹೇಳಿರುವಂಥದ್ದು. ಅದಕ್ಕೆ ನಾವು ನೀವೆಲ್ಲ ಆ ನಿಟ್ಟಿನಲ್ಲಿ ಸಾಧನೆ ಮಾಡೋಣ, ಪ್ರಯತ್ನ ಮಾಡೋಣ. ನಮ್ಮ ಸಾದಾ ಜನ ಕೂಡ ಸುಮ್ಮನೆ ಪ್ರಪಂಚ ಮಾಡ್ತಾ ಕೆಲಸ ಮಾಡ್ತಾ ಹೊಕ್ಕಳದಾಗ ಹೋಗಿ ನಿಲ್ಲೋದು ಕಲೀರಿ. ಹೊಕ್ಕಳದಾಗ ಹೋಗಿ ನಿಂತು ಆರಾಮವಾಗಿ ಶ್ವಾಸ ಬಿಡೋದು ಕಲೀರಿ. ಮತ್ತು ಆ ಕಡ್ದು ಈ ಕಡ್ದು ವಿಚಾರಗಳು ಮಾಡಬೇಡ್ರಿ. ಎಲ್ಲ ವಿಚಾರ ತೆಗೆದಾಕಿ ಹೊಕ್ಕಳದಾಗ ಹೋಗಿ ನಿಲ್ಲೋದು ಕಲೀರಿ. ನಿಮಗೆ ಶಕ್ತಿ ಬರ್ತದೆ, ಸಾಮರ್ಥ್ಯ ಬರ್ತದೆ ಅಂತ ಹೇಳ್ತಾ ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.